ನಮಸ್ಕಾರ, P news Karnataka express ಸ್ವಾಗತ. ನಾನು ಪ್ರಕಾಶ್ ರಜಪೂತ್.
ವಿಜಯಪುರ ಜಿಲ್ಲಾ ಪಂಚಾಯತ್ ಭವನದ ಹತ್ತಿರ ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ಒದಗಿಸುತ್ತಿರುವ ಸೌಲಭ್ಯಗಳು ಹಾಗೂ ಯೋಜನೆಗಳ ಬಗ್ಗೆ ಎಲ್ಇಡಿ ಮೀಡಿಯಾ ಡಿಸ್ಪ್ಲೇ ಜೊತೆಗೆ ಕಾರ್ಮಿಕರಿಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಪ್ರಚಾರ ವಾಹನಕ್ಕೆ ವಿಜಯಪುರ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಗಳಾದ ಉಜ್ವಲ್ ಕುಮಾರ್ ಘೋಷ್ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳಾದ ಭೂಬಾಲನ್ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಕಾರ್ಮಿಕ ಅಧಿಕಾರಿಗಳಾದ ಶ್ರೀಮತಿ ಉಮಾಶ್ರೀ ಕೋಳಿ, ಕಾರ್ಮಿಕ ನಿರೀಕ್ಷಕರಾದ ಶ್ರೀಮತಿ ಜಗದೇವಿ ಸಜ್ಜನ್, ಕಾರ್ಮಿಕ ಕಚೇರಿಯ ಅಧಿಕಾರಿಗಳು, ಮುಖಂಡರಾದ ಪ್ರಕಾಶ್ ರಜಪೂತ್, ಬಸವರಾಜ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಮ್ಮ ಕಟ್ಟಡ ಕಾರ್ಮಿಕರಿಗಾಗಿ ಹಲವಾರು ಆ, ಸಾಮಾಜಿಕ ಭದ್ರತಾ ಯೋಜನೆಗಳನ್ನು ಜಾರಿಗೆ. ಈ ಎಲ್ಲ ಸೌಲಭ್ಯಗಳನ್ನ ಪಡೆಯಲು ತಾವು ಆ, ತಮ್ಮ ಹತ್ತಿರದ ಕಾರ್ಮಿಕ ಕಚೇರಿಗೆ ಅಥವಾ ತಮ್ಮ ಬೆಂಗಳೂರು ವತಿ ಕೇಂದ್ರಗಳಿಗೆ ಅಥವಾ ಗ್ರಾಮ ಪಂಚಾಯತಿಗಳಲ್ಲಿ ಬಾಪೂಜಿ ಸೇವಾ ಸೆಂಟರ್ಗಳಿಗೆ ಹೋಗಿ ಸಂಬಂಧಪಟ್ಟಂತಹ ದಾಖಲೆಗಳೊಂದಿಗೆ ಅರ್ಜಿಯನ್ನು ಸಲ್ಲಿಸಿದರೆ, ತಾವು ನಿಜವಾದಂತಹ ಕಟ್ಟಡ ಕಾರ್ಮಿಕರಾಗಿದ್ದರೆ ಇಂತಹ ಎಲ್ಲ ಸೌಲಭ್ಯಗಳು ನಿಮಗೆ ದೊರೆಯುತ್ತೆ. ಇದುವರೆಗೂ ಮಂಡಳಿ ಪ್ರಾರಂಭವಾದಾಗಲಿಂದ ಅಂತ ಹೇಳಿದ್ರೆ ಎರಡ್ ಸಾವಿರದ ಏಳರಿಂದ ಇದುವರೆಗೂ ಸುಮಾರು ಎಂಬತ್ತೈದು ಲಕ್ಷ ಆ, ಜನರು ಈ ಒಂದು ಸೌಲಭ್ಯವನ್ನು ಪಡೆದಿದ್ದಾರೆ ಹೇಳಲಿಕ್ಕೆ ಸಾಧ್ಯ.
ಯಾವುದೇ ದೇಶದ ಪ್ರಗತಿ ಹಾಗೂ ಉತ್ಪಾದನಾ ಘಟಕಗಳ ಬೆಳವಣಿಗೆಗಳಿಗೆ ಕಾರ್ಮಿಕರ ಶ್ರಮ ಅತಿ ಅಗತ್ಯ. ಹಾಗಾಗಿ ಈ ದುಡಿಯುವ ವರ್ಗದ ಹಿತಾಸಕ್ತಿ ಹಾಗೂ ಅವರ ಜೀವನದ ಅಭಿವೃದ್ಧಿಯು ಅಷ್ಟೇ ಮುಖ್ಯವಾಗಿದೆ. ಕಾರ್ಮಿಕರ ಆರೋಗ್ಯ, ಆರ್ಥಿಕತೆ, ಕುಟುಂಬ, ಶಿಕ್ಷಣ, ಹಕ್ಕುಗಳು, ಕಾನೂನು ಇವೆಲ್ಲ ಅಗತ್ಯ ಸೌಲಭ್ಯಗಳನ್ನು ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ನೀಡುತ್ತಿದೆ. ಕಾರ್ಮಿಕರ ಸೌಲಭ್ಯಗಳ ಹಕ್ಕಿನ ಬಗ್ಗೆ ಕಟ್ಟಡ ಕಾರ್ಮಿಕರಿಗೆ ಮಾಹಿತಿ ಹಾಗೂ ಜಾಗೃತಿ ನೀಡುವುದಲ್ಲದೆ ಆ ಸೌಲಭ್ಯಗಳನ್ನು ಪ್ರತಿಯೊಬ್ಬ ಕಟ್ಟಡ ಕಾರ್ಮಿಕರಿಗೂ ತಲುಪುವ ಹಾಗೆ ಮಾಡುವ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿರ್ವಹಿಸುತ್ತಿದೆ.
ಮುಖ್ಯವಾಗಿ ಕಟ್ಟಡ ಕಾರ್ಮಿಕರಿಗೆ ಪಿಂಚಣಿ ಸೌಲಭ್ಯವನ್ನು ನೀಡಲಾಗುತ್ತಿದ್ದು, ಅರವತ್ತು ವರ್ಷ ಮೇಲ್ಪಟ್ಟ ಕಾರ್ಮಿಕರಿಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಮಾಸಾಶನ ನೀಡಲಾಗುತ್ತದೆ. ವೃದ್ಧಾಪ್ಯ ರಕ್ಷಣೆ ಹಾಗೂ ಸಾಮಾಜಿಕ ಭದ್ರತೆಯ ದೃಷ್ಟಿಯಿಂದ ವಯಸ್ಸಾದ ಕಾರ್ಮಿಕರಿಗೆ ಈ ಸೌಲಭ್ಯವನ್ನು ನೀಡುತ್ತಿರುವುದು ಸಾವಿರ ಸರಿಯಾಗಿದೆ. ಕಟ್ಟಡ ಕಾರ್ಮಿಕರ ಹೆಚ್ಚಿನ ಹಿತಾಸಕ್ತಿಯನ್ನು ಗಮನದಲ್ಲಿಟ್ಟುಕೊಂಡು ಕುಟುಂಬ ಪಿಂಚಣಿ ಸೌಲಭ್ಯವನ್ನು ನೀಡಲಾಗುತ್ತಿದೆ. ಅಕಸ್ಮಾತ್ ಕಾರ್ಮಿಕ ಕೆಲಸ ಮಾಡುತ್ತಿದ್ದವರು ಮೃತರಾದರೆ ಅವರ ಪತ್ನಿ ಅಥವಾ ಪತಿಗೆ ಸಾವಿರದ ಐನೂರು ರೂಪಾಯಿ ಮಾಸಿಕ ಪಿಂಚಣಿಯನ್ನು ನೀಡಲಾಗುತ್ತದೆ. ಇದರಿಂದಾಗಿ ದುಡಿಯುತ್ತಿದ್ದವರನ್ನು ನಂಬಿಕೊಂಡಿದ್ದವರಿಗೂ ಬಹಳ ದೊಡ್ಡ ಆಸರೆಯಾಗುತ್ತಿದೆ. ಇದಲ್ಲದೆ ದುರ್ಬಲತೆ ಪಿಂಚಣಿಯ ಸೌಲಭ್ಯವನ್ನು ನೀಡಲಾಗುತ್ತಿದ್ದು, ಕಟ್ಟಡ ಕಾಮಗಾರಿಗಳ ಅಪಘಾತದಿಂದ ಶಾಶ್ವತವಾಗಿ ಅಥವಾ ಭಾಗಶಃ ಅಂಗವಿಕಲತೆ ಹೊಂದಿದ್ದರೆ ಮಾಸಿಕ ಪಿಂಚಣಿ ಪಡೆಯುವುದಕ್ಕೆ ಅರ್ಹರಾಗಿರುತ್ತಾರೆ. ಇದರೊಂದಿಗೆ ಶೇಕಡವಾರು ದುರ್ಬಲತೆಯನ್ನು ಅನುಸರಿಸಿ ಅದರ ಆಧಾರದ ಮೇಲೆ ಎರಡು ಲಕ್ಷ ರೂಪಾಯಿವರೆಗೆ ಅನುಗ್ರಹ ರಾಶಿ ಸಹಾಯಧನವನ್ನು ನೀಡಲಾಗುತ್ತದೆ. ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ವಿಶೇಷವಾಗಿ ಟೂಲ್ kitt ಸೌಲಭ್ಯವನ್ನು ನೀಡಲಾಗುತ್ತಿದೆ. ಕಟ್ಟಡ ಕಾರ್ಮಿಕರಿಗೆ ತರಬೇತಿ ಹಾಗೂ ಟೂಲ್ kitt ವಿತರಣೆ ಮಾಡಲಾಗುತ್ತಿದ್ದು, ಇದಕ್ಕಾಗಿ ಬಜೆಟ್ನಲ್ಲಿ ವಿಶೇಷ ಅನುದಾನವನ್ನು ಮೀಸಲಿಡಲಾಗಿದೆ. ನೋಂದಾಯಿತ ಫಲಾನುಭವಿಗಳು ಐವತ್ತೈದು ವರ್ಷದ ಒಳಗಿನವರಾಗಿದ್ದರೆ ಅವರಿಗೆ ಈ ಸುಮಾರು ಇಪ್ಪತ್ತು ಸಾವಿರ ಮೌಲ್ಯದ ಟೂಲ್ kitt ಸೌಲಭ್ಯವನ್ನು ಉಚಿತವಾಗಿ ನೀಡಲಾಗುತ್ತದೆ. ಗಾರೆ ಕೆಲಸ, ಕೊಳಾಯಿ ರಿಪೇರಿ, ಮರಗೆಲಸ, bar bending, painting, shuttering, welding ಮುಂತಾದ ಕೆಲಸ ಮಾಡುವವರಿಗೆ ಟ್ರೈನಿಂಗ್ ಕಮ್ ಟೂಲ್ kitt ಅನ್ನು ಶ್ರಮ ಸಾಮರ್ಥ್ಯದ ಹೆಸರಲ್ಲಿ ನೀಡಲಾಗುತ್ತಿದೆ.
ನಾನು ಮೂವತ್ತು ವರ್ಷದಿಂದ ಗಾರೆ ಕೆಲಸ ಮಾಡ್ತಾ ಇದ್ದೀನಿ. ನಮಗೆ ಬಂದ್ಬಿಟ್ಟು ಒಂದು ಇದು ಟೂಲ್ kitt ಕೊಟ್ಟಿದ್ದಾರೆ, ಅದು ತುಂಬಾ ಅನುಕೂಲ ಆಯ್ತು ನನಗೆ. ನಾನು ಪೇಂಟಿಂಗ್ ಕೆಲಸ ಕಳೆದ ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀನಿ. ನಾನು labour ಕಾರ್ಡ್ ಮಾಡ್ತಿರೋ ಸಲುವಾಗಿ ನನಗೆ ಅದರಿಂದ ಒಂದು kitt ಕೊಟ್ಟಿದ್ದಾರೆ.
ವಿಶೇಷವಾಗಿ ಮಹಿಳಾ ಕಟ್ಟಡ ಕಾರ್ಮಿಕರಿಗೆ ತಾಯಿ ಲಕ್ಷ್ಮಿ ಬಾಂಡ್ ಹೆಸರಿನಲ್ಲಿ ಹೆರಿಗೆ ಸೌಲಭ್ಯವನ್ನು ನೀಡುವುದಲ್ಲದೆ, ಮಗುವಿನ ಹೆರಿಗೆಯ ಸಮಯದಿಂದ ಹಿಡಿದು ಮೂರು ವರ್ಷಗಳ ಅವಧಿಯ ತನಕ ಮಗುವಿನ ಪೂರ್ವ ಪ್ರಾಥಮಿಕ ಶಿಕ್ಷಣ ಹಾಗೂ ಪೌಷ್ಟಿಕಾಂಶದ ಆಹಾರ ಪೂರೈಕೆಗಾಗಿ ಸಹಾಯಧನದ ಸೌಲಭ್ಯಗಳನ್ನು ಮಂಡಳಿಗಳು ಒದಗಿಸುತ್ತವೆ. ನೋಂದಾಯಿತ ಕಟ್ಟಡ ಕಾರ್ಮಿಕರ ಅಥವಾ ಅವರ ಮಕ್ಕಳ ಮದುವೆಗಾಗಿ ಅರವತ್ತು ಸಾವಿರ ರೂಪಾಯಿಗಳ ಸಹಾಯಧನವನ್ನು ನೀಡುತ್ತಿದೆ.
ನಮ್ಮ ಮನೆಯವರು ಗಾರೆ ಕೆಲಸ ಮಾಡ್ತಾರೆ, ನಾನು ಗಾರೆ ಕೆಲಸ ಮಾಡ್ತಾ ಇದ್ದೀನಿ ಹದಿನೈದು ವರ್ಷ ಆಯಿತು. ನಮ್ಮ ಇದು labour ಕಾರ್ಡ್ ಮಾಡಿಸ್ಕೊಂಡಿದ್ದೀವಿ. ನಮ್ಮ ಮಗಳ ಮದುವೆಗೆ ಅರವತ್ತು ಸಾವಿರ ರೂಪಾಯಿ ಸಾಲ ಬಂದಿದೆ.
ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್- ತನ್ನ ಕಟ್ಟಡ ಕಾರ್ಮಿಕರಿಗಾಗಿ ಹಲವಾರು ಆ, ಸಾಮಾಜಿಕ ಭದ್ರತಾ ಯೋಜನೆಗಳನ್ನು ಜಾರಿಗೆ. ಈ ಎಲ್ಲ ಸೌಲಭ್ಯಗಳನ್ನ ಪಡೆಯಲು ತಾವು ತಮ್ಮ ಹತ್ತಿರದ ಕಾರ್ಮಿಕ ಕಚೇರಿಗೆ ಅಥವಾ ತಮ್ಮ ಬೆಂಗಳೂರು ಒನ್ ಕೇಂದ್ರಗಳಿಗೆ ಅಥವಾ ಗ್ರಾಮ ಪಂಚಾಯತಿಗಳಲ್ಲಿ ಬಾಪೂಜಿ ಸೇವಾ ಸೆಂಟರ್ಗಳಿಗೆ ಹೋಗಿ ಸಂಬಂಧಪಟ್ಟಂತಹ ದಾಖಲೆಗಳೊಂದಿಗೆ ಅರ್ಜಿಯನ್ನು ಸಲ್ಲಿಸಿದರೆ, ತಾವು ನಿಜವಾದಂತಹ ಕಟ್ಟಡ ಕಾರ್ಮಿಕರಾಗಿದ್ದರೆ ಇಂತಹ ಎಲ್ಲ ಸೌಲಭ್ಯಗಳು ನಿಮಗೆ ದೊರೆಯುತ್ತವೆ. ಇದುವರೆಗೂ ಮಂಡಳಿ ಪ್ರಾರಂಭವಾದಾಗಲಿಂದ ಅಂತ ಹೇಳಿದ್ರೆ ಎರಡ್ ಸಾವಿರದ ಏಳರಿಂದ ಇಲ್ಲಿವರೆಗೂ ಸುಮಾರು ಎಂಬತ್ತೈದು ಲಕ್ಷ ಆ, ಜನರು ಈ ಒಂದು ಸೌಲಭ್ಯವನ್ನು ಪಡೆದಿದ್ದಾರೆ ಹೇಳಲಿಕ್ಕೆ ಸಾಧ್ಯ.